ನಮಸ್ಕಾರ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika babu Creationsಗೆ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವೆಲ್ಲ ಸಂಭ್ರಮದಿಂದ ತುಳಸಿ ಹಬ್ಬವನ್ನು ಮಾಡಿದ್ದೇವೆ. ಆದರೆ ತುಳಸಿ ಹಬ್ಬದ ಹಿನ್ನೆಲೆ ಏನು? ತುಳಸಿ ಹಬ್ಬ ಕೇವಲ ಒಂದು ಹಬ್ಬನಾ? ಅದಕ್ಕೆ ವೈಶಿಷ್ಟ್ಯತೆ ಇದೆಯಾ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ತುಳಸಿ ಕೇವಲ ಒಂದು ಗಿಡ ಮಾತ್ರವಲ್ಲ, ಆಯುರ್ವೇದದ ಜೀವಾಮೃತ. ಹಿಂದೂ ಧರ್ಮದಲ್ಲಿ ತುಳಸಿ ಮಾತೆಯನ್ನು ವೈಶಿಷ್ಟ್ಯವಾಗಿ ಪೂಜಿಸಲಾಗುತ್ತದೆ. ಯಾರು ಶ್ರದ್ಧೆ, ನಿಷ್ಠೆ, ಭಕ್ತಿಯಿಂದ ಪೂಜಿಸುತ್ತಾರೋ ಅವರಿಗೆ ಸಕಲೈಶ್ವರ್ಯವೂ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ತುಳಸಿಯನ್ನು ಪೂಜಿಸುವ ಮನೆಯಲ್ಲಿ ಭಗವಾನ್ ವಿಷ್ಣು ನೆಲೆಸಿರುತ್ತಾರೆ ಎಂಬ ನಂಬಿಕೆ ಇದೆ. ತುಳಸಿ ದೇವಿಯು ಭಗವಾನ್ ವಿಷ್ಣುವನ್ನು ವಿವಾಹವಾದ ದಿನವನ್ನು ತುಳಸಿ ಹಬ್ಬವೆಂದು ಆಚರಿಸಲಾಗುತ್ತದೆ. ಈ ಪವಿತ್ರವಾದ ದಿನವನ್ನು ಪ್ರತಿ ವರ್ಷ ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಶುದ್ಧ ದ್ವಾದಶಿಯಂದು ಇದನ್ನು ಆಚರಿಸಲಾಗುತ್ತದೆ. ಇದನ್ನು ತುಳಸಿ ವಿವಾಹ, ತುಳಸಿ ಹಬ್ಬ, ತುಳಸಿ ಕಾರ್ತಿಕ ಇನ್ನೂ ಹಲವಾರು ನಾಮಾವಳಿಗಳಿಂದ ಕರೆಯಲಾಗುತ್ತದೆ. ದ್ವಾದಶಿ ದಿನದ ಸಂಜೆ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿ ತಳಿರು ತೋರಣಗಳಿಂದ ಅಲಂಕರಿಸಿ, ಹೂವುಗಳಿಂದ ಅಲಂಕರಿಸಿ ಪೂಜಿಸಲಾಗುತ್ತದೆ. ಕಾರ್ತಿಕ ಮಾಸವಾಗಿರೋದ್ರಿಂದ ನಾವು ಎಷ್ಟು ದೀಪಗಳನ್ನು ಹಚ್ಚಿ ಇಡ್ತೀವೋ ಅಷ್ಟು ಭಗವಂತನಿಗೆ ಪ್ರಿಯವಾಗುತ್ತದೆ. ಈ ಹಬ್ಬದಲ್ಲಿ ವಿಷ್ಣುವಿನ ಪ್ರತಿರೂಪವಾಗಿ ನೆಲ್ಲಿಕಾಯಿ ದೀಪವನ್ನು ಹಚ್ಚಲಾಗುತ್ತದೆ. ಹಾಗಾದರೆ ತುಳಸಿ ಹಬ್ಬದ ಮಹತ್ವ ಹಾಗೂ ಹಿನ್ನೆಲೆಯನ್ನು ನೋಡೋಣ ಬನ್ನಿ. ಪದ್ಮ ಪುರಾಣದಲ್ಲಿ ತುಳಸಿ ವಿವಾಹದ ಕುರಿತು ಕತೆ ಇದೆ ಎಂದು ಹೇಳುತ್ತಾರೆ. ವೃಂದ ಎಂಬ ಯುವತಿಯೇ ತುಳಸಿ ಗಿಡವಾಗಿದ್ದಾಳೆ. ಇವಳು ರಾಜಕುಮಾರಿಯಾಗಿದ್ದು ಅಸುರರ ರಾಜ ಜಲಂಧರನ ಜೊತೆ ವಿವಾಹವಾಗಿರುತ್ತದೆ. ಈ ವೃಂದ ಪತಿವ್ರತೆ, ಪತಿನಿಷ್ಠೆ ಉಳ್ಳವಳಾಗಿದ್ದು ಜಲಂಧರ ತನ್ನ ಪತ್ನಿಯ ಪತಿನಿಷ್ಠೆ ಯಾವಾಗ ಕಡಿಮೆಯಾಗುತ್ತದೆಯೋ ಆಗ ನನಗೆ ಸಾವು ಬರಲಿ ಎಂದು ವರ ಪಡೆದಿರುತ್ತಾನೆ. ವೃಂದ ಮಹಾವಿಷ್ಣುವಿನ ದೈವಭಕ್ತಳಾಗಿರುತ್ತಾಳೆ. ಒಮ್ಮೆ ಜಲಂಧರ ದೇವಲೋಕವನ್ನು ಗೆಲ್ಲಬೇಕು ಎಂಬ ಸಂಕಲ್ಪದಿಂದ ಯುದ್ಧಕ್ಕೆ ಹೋಗುತ್ತಾನೆ. ಜಲಂಧರನಿಗೆ ಹೆಚ್ಚು ಶಕ್ತಿ ನೀಡ್ತಾ ಇದ್ದದ್ದು ಪತ್ನಿಯ ಪತಿಭಕ್ತಿ ಮತ್ತು ನಿಷ್ಠೆ. ದೇವತೆಗಳು ಮಹಾವಿಷ್ಣುವಿನ ಬಳಿಗೆ ಹೋಗಿ ಕಾಪಾಡಬೇಕೆಂದು ಕೇಳಿಕೊಂಡಾಗ ಮಹಾವಿಷ್ಣುವಿಗೆ ತಿಳಿಯುವುದೇನೆಂದರೆ ಜಲಂಧರನ ಶಕ್ತಿ ಆತನ ಪತ್ನಿಯ ಪತಿನಿಷ್ಠೆಯಲ್ಲಿದೆ ಎಂದು.
ಭಗವಾನ್ ಮಹಾವಿಷ್ಣು ವೃಂದಾಳ ಬಳಿಗೆ ಜಲಂಧರನ ವೇಷ ಧರಿಸಿ ಹೋಗುತ್ತಾನೆ. ಆಗ ವೃಂದ ತನ್ನ ಪತಿಯೇ ಬಂದಿದ್ದಾರೆ ಎಂದು ತಿಳಿದು ವಿಷ್ಣುವಿನ ಕಾಲಿಗೆ ನಮಸ್ಕರಿಸುತ್ತಾಳೆ. ಆದರೆ ಅವಳ ಪತಿನಿಷ್ಠೆ ಅಪಚಾರಕ್ಕೆ ಒಳಗಾಗುತ್ತದೆ. ಜಲಂಧರನ ಶಕ್ತಿ ಕುಂದುತ್ತದೆ. ಆ ಸಮಯದಲ್ಲಿ ಶಿವನು ತನ್ನ ತ್ರಿಶೂಲದಿಂದ ಜಲಂಧರನ ತಲೆಯನ್ನು ಕತ್ತರಿಸುತ್ತಾರೆ, ಭೂಮಿಗೆ ಎಸೆಯುತ್ತಾರೆ. ಆಗ ಅದು ವೃಂದಾಳ ಹತ್ತಿರ ಬೀಳುತ್ತದೆ. ಇದರಿಂದ ಸತ್ಯ ಅರಿತ ವೃಂದ ನಾನು ನಿತ್ಯ ಆರಾಧಿಸುವ ಮಹಾವಿಷ್ಣುವೇ ಮೋಸ ಮಾಡಿದ್ದಾರೆ ಎಂದು ತಿಳಿದು ವಿಷ್ಣುವಿಗೆ ಶಾಪ ನೀಡುತ್ತಾಳೆ. ಅದೇನೆಂದರೆ ಕಪ್ಪು ಕಲ್ಲಾಗು ಎಂದು ಶಾಪ ನೀಡಿ ಅಗ್ನಿಗೆ ಆಹುತಿ ಆಗುತ್ತಾಳೆ. ವೃಂದಾಳ ಶಾಪದಿಂದ ವಿಷ್ಣು ಸಾಲಿಗ್ರಾಮ ಕಲ್ಲಾಗುತ್ತಾರೆ. ತನ್ನ ಪತ್ನಿ ಲಕ್ಷ್ಮಿಯಿಂದ ದೂರಾಗುತ್ತಾರೆ. ಇವಳ ಶಾಪದಿಂದ ಭಗವಾನ್ ವಿಷ್ಣುವನ್ನು ಕಾಪಾಡಲು ದೇವತೆಗಳೆಲ್ಲ ಆಕೆಯ ಆತ್ಮವನ್ನು ಒಂದು ಸಸ್ಯಕ್ಕೆ ವರ್ಗಾಯಿಸಿ ತುಳಸಿ ಎಂದು ಹೆಸರಿಡುತ್ತಾರೆ. ಹಾಗೆ ಸಾಲಿಗ್ರಾಮ ರೂಪವಾದ ಮಹಾವಿಷ್ಣುವಿಗೂ ಹಾಗೂ ತುಳಸಿಗೂ ವಿವಾಹ ಮಾಡುತ್ತಾರೆ. ಇದರಿಂದಾಗಿ ವಿಷ್ಣುವಿನ ಶಾಪ ಸ್ವಲ್ಪ ಕಡಿಮೆ ಆದರೂ ದ್ವಾಪರ ಮತ್ತು ತ್ರೇತಾಯುಗದಲ್ಲಿ ಭಗವಾನ್ ವಿಷ್ಣು ತನ್ನ ಪತ್ನಿ ಹಾಗೂ ಪ್ರೇಯಸಿಯಿಂದ ದೂರಾಗಿ ವಿರಹ ವೇದನೆ ಅನುಭವಿಸುವಂತಾಗುತ್ತದೆ. ಇದಕ್ಕೆ ಪತಿವ್ರತೆಯಾದ ವೃಂದಾಳ ಶಾಪ ಕಾರಣವಾಗುತ್ತದೆ. ಭಗವಾನ್ ವಿಷ್ಣು ಹಾಗೂ ತುಳಸಿ ವಿವಾಹದ ದಿನವನ್ನು ಹಿಂದೂ ಧರ್ಮದಲ್ಲಿ ತುಳಸಿ ಹಬ್ಬವಾಗಿ ಆಚರಿಸಲಾಗುತ್ತದೆ ಅಥವಾ ತುಳಸಿ ವಿವಾಹವಾಗಿ ಆಚರಿಸಲಾಗುತ್ತದೆ.